Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಈ ದಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬುಧವಾರ ಅಂದರೆ ಗಣಪತಿಗೆ ತುಂಬ ಇಷ್ಟವಾದ ದಿನ, ಗಣಪತಿಗೆ ಅಂಕಿತವಾದ ದಿನ ಅಂತ ಕೂಡ ಹೇಳ್ತೀವಿ. ಈ ದಿನ ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿದೆ, ಪುಷ್ಯ ನಕ್ಷತ್ರ ಬಂದಿದೆ, ಮೋಸ್ಟ್ ಪವರ್ಫುಲ್ ಡೇ. ಈ ವರ್ಷದ ಕೊನೆಯಲ್ಲಿ ನಮಗೆ ಕಡೆಯದಾಗಿ ಬಂದಿರುವಂಥ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದಲ್ಲಿ ಹೊಸದಾಗಿ ನಾವು ಏನೇ ಮಾಡಿದ್ರು ನಮ್ಮ ಬಿಸ್ನೆಸ್ಗೆ, ನಮ್ಮ ಮನೆಯಲ್ಲಿ ನಮಗೇನೇ ಒಂದು ಹೊಸದಾಗಿ ತಗೊಂಡು ಬಂದರೂ ಕೂಡ ಅದು ದುಪ್ಪಟ್ಟಾಗುವಂತೆ ಆ ತಂದೆ ನಮಗೆ ಆಶೀರ್ವಾದ ಮಾಡ್ತಾರೆ. ಇದು ಗುರುವಾರ ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀವಿ, ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಕೂಡ ಕರಿತೀವಿ. ಇವತ್ತು ನಮಗೆ ಬುಧವಾರ, ಅದು ಗಣಪತಿಗೆ ಅಂಕಿತವಾದ ದಿನ ಬಂದಿರೋದು ತುಂಬ ರೇರ್ ಆಗಿರುವಂಥದ್ದು ಸ್ನೇಹಿತರೆ. ಮಾರ್ಗಶಿರ ಮಾಸದಲ್ಲಿ ಚತುರ್ಥಿ ಬರೋದು ಅಷ್ಟೇ ಪವರ್ಫುಲ್ ಡೇ ಆದರೆ ನಮಗೆ ಈ ಪುಷ್ಯ ನಕ್ಷತ್ರ ಬಂದಿರೋದು ಕೂಡ ಚೆನ್ನಾಗಿರುತ್ತೆ. ಸಾಕಷ್ಟು ಜನ ಸಂಕಲ್ಪಗಳನ್ನು ಮಾಡ್ಕೊಂಡಿರ್ತಾರೆ, ನಮ್ಮ ಇಷ್ಟದ ಕೆಲಸ ಮಾಡ್ಕೊಳ್ಬೇಕು, ಒಂದು ಅಚೀವ್ ಮಾಡಬೇಕು, ನಮ್ಮ ಲೈಫಲ್ಲಿ ನಮಗೆ ಒಂದು ಗೋಲ್ ಇದೆ, ನಮ್ಮ ಕನಸನ್ನು ನನಸು ಮಾಡ್ಕೊಳ್ಬೇಕು, ಆದರೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಒಂದು ಐಡಿಯಾ ಇರೋದಿಲ್ಲ ಸ್ನೇಹಿತರೆ. ನಿಮಗೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ, ಅಂದರೆ ನಾವು ಈ ಥರ ಈ ದಾರಿನಲ್ಲಿ ಹೋಗಬೇಕು, ಇದನ್ನು ಮಾಡಬೇಕು. ಹೊಸದಾಗಿ ಏನಾದರೂ ನೀವು ಈಗ ಪುಟ್ಟದಾಗೆ ವ್ಯಾಪಾರ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು, ಅದನ್ನು ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ ನಾವು ಒಂದು ಚೀಟಿ ಹಾಕಬಹುದು ಅಥವಾ ಒಂದು ಕಡೆ ಸೇವ್ ಮಾಡಬಹುದು, ಅಂದರೆ ಬ್ಯಾಂಕಲ್ಲಿ ಇಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರಬಹುದು. ಬೇರೆ ಎಷ್ಟೋ ಆಪ್ಷನ್ ಇದೆ ಸ್ನೇಹಿತರೆ. ಯಾವುದೋ ಒಂದು ಮಾಡಬೇಕು ಅಂತ ನಾವು ಕನಸು ಕಂಡಿರ್ತೀವಿ ನೋಡಿ, ಅದಕ್ಕೆ ಈ ದಿನ ನೀವು ಎಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೋ ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಿಮ್ಮ ಕನಸನ್ನು ನೀವು ನನಸು ಮಾಡ್ಕೊಳ್ಳೋದಕ್ಕೆ ಒಂದು ಮನೆ ಕಟ್ಟೋದಿರಬಹುದು, ಒಡವೆ ತಗೊಳ್ಳೋದಕ್ಕಿರಬಹುದು, ಕೂಡಿಡ್ತೀವಿ ನೋಡಿ. ಆ ಥರ ಈ ದಿನ ಒಂದಷ್ಟು ಹಣನ ಸೇರಿಸಿ ಪಕ್ಕಕ್ಕೆತ್ತಿಡಿ. ಈ ಹೆಸರಿಟ್ಟು ಅಂದರೆ ನಾವು ಮುಂದೆ ಚೀಟಿ ಕಟ್ಟೋದಕ್ಕೆ, ಒಡವೆ ತಗೊಳ್ಳೋದಕ್ಕೆ, ಮನೆ ಕಟ್ಟೋದಕ್ಕೆ, ಮಕ್ಳಿಗೆ ಮದುವೆ ಮಾಡೋದಕ್ಕೆ ಸೇರಿಸಿಡ್ತಾ ಇದ್ದೀವಿ. ಇದು ನಮಗೆ ದುಪ್ಪಟ್ಟಾಗಲಿ ಅಂತ ಆಶೀರ್ವಾದ ಮಾಡು ತಂದೆ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಪರಿಹಾರಗಳು ಈ ದಿನಗಳಲ್ಲಿ ನಾವು ಒಡವೆಗಳನ್ನ ತಗೊಂಡ್ರೆ, ಹೊಸದಾಗಿ ಏನಾದರೂ ವೆಹಿಕಲ್ಸ್ ತಗೊಂಡ್ರೆ, ಏನಾದರೂ ಹೊಸ ಹೊಸದು ಮಾಡಿದ್ರೆ ನಮಗೆ ಇನ್ನೂ ಚೆನ್ನಾಗಿ ಅದು ಡಬಲ್ ಆಗ್ತಾ ಬರುತ್ತೆ. ಒಳ್ಳೆ ಆಲೋಚನೆಗಳು ಕೂಡ ನಿಮ್ಮ ಮನೆಯಲ್ಲಿ ಪೆನ್ನು ಒಂದನ್ನು ತಗೊಂಡು ಬನ್ನಿ ಸ್ನೇಹಿತರೆ. ಈ ದಿನ ಆ ಪೆನ್ನು ಅನ್ನೋದು ಎಷ್ಟು ಶಕ್ತಿಶಾಲಿಯಾದಂಥದ್ದು ಅಂದರೆ, ನಾವು ನಿಜವಾಗ್ಲೂ ಬರೀ ಪೆನ್ ಅಂತ ಅಂದ್ಕೊಳ್ತೀವಿ, ಮಕ್ಕಳಿಗೆ ಬರೆಯೋದಕ್ಕೆ ತುಂಬ ಚೆನ್ನಾಗಿ. ಪುಷ್ಯ ನಕ್ಷತ್ರದ ಸಮಯಗಳಲ್ಲಿ ನೀವು ಯಾರಿಗಾದರೂ ಕೂಡ ಇದನ್ನು ನಿಮ್ಮ ಮನೆಗೆ ಮಕ್ಕಳಿದ್ದರೆ ಕೊಂಡ್ಕೊಂಡು ಬನ್ನಿ. ಬರೀ ಮಕ್ಕಳಿದ್ದರೆ ಮಾತ್ರನೇ ಅಲ್ಲ, ದೊಡ್ಡೋರ್ಗೂ ಇದು ಬೇಕಾಗುತ್ತೆ, ಒಂದು ಬಿಸ್ನೆಸ್ಗೆ ಬೇಕಾಗುತ್ತೆ, ಏನಾದರೂ ಒಂದು ಲೆಕ್ಕಾಚಾರಗಳು ಬರೀಬೇಕು. ನಾವು ಮನೆಯಲ್ಲಾದರೆ ಹೆಣ್ಮಕ್ಳಾದರೆ ಗೃಹಿಣಿಯರು ಒಂದು ಲಿಸ್ಟೇ ಬರೀತಾರೆ ಸ್ನೇಹಿತರೆ, ಅದಕ್ಕೆಲ್ಲನೂ ಪೆನ್ನು ಬೇಕೇ ಬೇಕಲ್ವಾ. ಅದನ್ನು ಈ ದಿನ ಕೊಂಡ್ಕೊಂಡು ಬನ್ನಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದರ ಬೆಲೆ 10 ರೂಪಾಯಿ ಅಷ್ಟೇ. ಆ ಥರ ನಾವು ಒಳ್ಳೆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದರೆ ಅದು 10 ಕೋಟಿಗೆ ಸಮಾನ ನಮಗೆ. ನಾಳೆ ಇವತ್ತು ತಿರುಕ, ನಾಳೆ ರಾಜನಾಗ್ತಾನೆ. ನಿಜವಾಗ್ಲೂ ಯಾರ ಲೈಫಲ್ಲಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇಂಥ ಮೋಸ್ಟ್ ಪವರ್ಫುಲ್ ದಿನಗಳನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಅದು ನಿಜವಾಗ್ಲೂ ನಮಗೆ ದುಪ್ಪಟ್ಟಂತೂ ಆಗುತ್ತೆ, ಒಳ್ಳೆಯದಾಗುತ್ತೆ, ಕೆಟ್ಟದ್ದಂತೂ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ನಮಗೆ. ಅಷ್ಟು ಚೆನ್ನಾಗಿರುವಂಥ ಒಂದು ನೀವು ಯಾವುದು ತಗೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನಿಸುತ್ತೆ ಅಂದರೆ ನೋಡಿ, ದುಡ್ಡಿನ ವಿಚಾರಕ್ಕೆ ಅಂತ ಬಂದರೆ ನಾವು ಗ್ರೀನ್ ಪೆನ್ನನ್ನು ಆಯ್ಕೆ ಮಾಡ್ಕೊಳ್ತೀವಲ್ವ, ಅದಕ್ಕೋಸ್ಕರ ನೀವು ಗ್ರೀನ್ ತಗೊಂಡು ಅದ್ರ ಮೇಲೆ, ಏಕೆಂದರೆ ನಾವು ಏನೇ ಬರಿಬೇಕು ಅಂದರೆ ಬ್ಲೂ ಪೆನ್ನಲ್ಲೇ ಬರೆಯೋದು, ಅದಕ್ಕೋಸ್ಕರ ಅದನ್ನು ಕೂಡ ಕೊಂಡುಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪೆನ್ನಲ್ಲಿ ಏನಿದೆ ಅಂತ ಅನ್ಬಹುದು ನೀವು. ಆ ವಸ್ತುಗಳನ್ನು ಕೆಲವೊಂದು ದಿನಗಳಲ್ಲಿ ನಾವು ತಗೊಂಡು ಬರೋದು ತುಂಬ ಇಂಪಾರ್ಟೆಂಟು. ನಮ್ಮ ಲೈಫು ಯಾವ ಥರ ತಿರುಗುತ್ತೆ ಅಂತ ನಮಗೇನೆ ಆಶ್ಚರ್ಯ ಆಗಿಬಿಡುತ್ತೆ, ಆ ಥರ ಆಗುತ್ತೆ ಈ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬಂದಾಗ. ನೀವು ಇದನ್ನೊಮ್ಮೆ ಇವತ್ತು ಪ್ರಯತ್ನಿಸಿ. ಇವತ್ತು ಪುಷ್ಯ ನಕ್ಷತ್ರ ಆಗಿರೋದ್ರಿಂದ ಸುಮಾರು ಜನಕ್ಕೆ ಒಂದೊಂದು ರೂಪಾಯಿ ಕೂಡಿಡೋದು ಕೂಡ ಕಷ್ಟ ಇರುತ್ತೆ. ಈ ದಿನ ನೀವು ಒಂದು 11 ರೂಪಾಯಿ, 21 ರೂಪಾಯಿ, 101, 1001 ನಿಮ್ಮ ಶಕ್ತಿಯ ಅನುಸಾರ ಒಂದು ಕೆಲಸಕ್ಕೆ ಅಂತ ಎತ್ತಿಡಿ. ಈಗ ಎಕ್ಸಾಂಪಲ್ ಹೇಳಿದೆ, ಅಷ್ಟು ಆ ಥರ ಎಷ್ಟೋ ನಿಮ್ಮ ನಿಮ್ಮ ಲೈಫಲ್ಲಿ ಒಂದು ಅಚೀವ್ ಮಾಡೋದಕ್ಕೆ ಅನ್ನೋದು ಇರುತ್ತೆ. ಅದೊಂದು ಬೇಸ್ಮೆಂಟ್ ಅಂದ್ಕೊಳ್ಳಿ ಸ್ನೇಹಿತರೆ. ನಾವು ಒಂದು ಕಡೆ 1 ರೂಪಾಯಿ ಎತ್ತಿಡೋದ್ರಿಂದ ಅದು ಒಂದೊಂದು ರೂಪಾಯಿ ಸೇರಿಸಿದ್ರೆ ಒಂದು ದಿನ ಎಷ್ಟಾಗುತ್ತೆ ಕೌಂಟ್ ಮಾಡಿದಾಗ ಅಲ್ವಾ. ನಾವು 1 ರೂಪಾಯಿ ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ನೀವು ಸೇರಿಸಿ ಇವತ್ತು ಇಡಿ. ಈಗ ಗಣಪತಿಗೆ ಸ್ನೇಹಿತರೆ ನಮಗೆ ಗಣಪತಿಗೆ ಈ ದಿನಗಳಲ್ಲಿ ಯಾವುದೇ ಒಂದು ತುಂಬ ಜನ ಮಕ್ಕಳು ಓದಬೇಕು, ಮನೆಯಲ್ಲಿ ವಿಘ್ನಗಳು ನಡಿಬಾರ್ದು, ತುಂಬ ಶುಭ ಕಾರ್ಯಗಳು, ಮಂಗಳಕರವಾದ ಕಾರ್ಯಗಳು ನಡೀತಾ ಇರಬೇಕು ನಮ್ಮ ಮನೆಯಲ್ಲಿ ಅಂತ ಆಸೆ ಪಡ್ತಾ ಇರ್ತಾರೆ ಪ್ರತಿಯೊಬ್ಬರು. ಆದರೆ ಕೈಗೆ ಬಂದಿರುವ ತುತ್ತು ಬಾಯಿಗೆ ಬರೋದಿಲ್ಲ ಅಂತ ಅಂತೀವಿ ನೋಡಿ. ಅಂದರೆ ಕೆಲಸ ಅದು 99% ಆಗಿದೆ, ಇನ್ನು 1%ಗೋಸ್ಕರ ಕಾದ್ಕೊಂಡಿದ್ದೀವಿ. ಆದರೆ ಆ 1% ನಮ್ಮ ಕೈಗೂಡ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಹೌದು, ನಮಗೆ 100% ಆಗಿ ನಮ್ಮ ಕೈಗೆ ಬರೋವರೆಗೂ ಅದು ಗ್ಯಾರಂಟಿನೇ ಇರೋದಿಲ್ಲ. ಅಂಥದ್ದು ಆ ಥರ ವಿಘ್ನಗಳು ಆಗ್ತಾಯಿದ್ದರೆ ಸಂಕಷ್ಟಹರ ಚತುರ್ಥಿಯ ದಿನ ನೀವು ಈ ಪ್ರಯತ್ನಗಳನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹತ್ತಿರದಲ್ಲೇ ನಿಮಗೆ ಗಣಪತಿ ದೇವಸ್ಥಾನ ಇದ್ದರೆ ಸ್ನೇಹಿತರೆ, ಒಂದು ಧೋತಿಯನ್ನು ತಗೊಂಡೋಗಿ ಕೊಡಿ. ವೈಟ್ ಅಂದರೆ ನಾವು ಈ ಬಟ್ಟೆಗಳು ಅನ್ನೋದು ಶುಕ್ರ ಭಗವಾನನ ಒಂದು ಆಶೀರ್ವಾದಕ್ಕೋಸ್ಕರ. ಶುಕ್ರ ಭಗವಾನನ ಆಶೀರ್ವಾದ ಯಾರ ಮೇಲೆ ಇರುತ್ತೆ ನೋಡಿ, ಅವರು ತುಂಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ. ನೋಡಬೇಕು ನೀವು, ತುಂಬ ಖುಷಿಯಾಗಿರ್ತಾರೆ ಸ್ನೇಹಿತರೆ ಅವರು. ಒಂದು ನಾವು ಆ ಹೆಣ್ಮಗುನ ನೋಡಿ ಎಷ್ಟು ಲಕ್ಷಣವಾಗಿದ್ದಾಳೆ, ಮಹಾಲಕ್ಷ್ಮಿ ರೂಪ ಅಂತ ಹೇಳ್ತೀವಿ ನೋಡಿ. ಆ ಥರ ಹೆಣ್ಮಕ್ಳು ಅಷ್ಟೇ ತುಂಬ ಚೆನ್ನಾಗಿ ಅವರು ರೆಡಿ ಆದಾಗ ನೋಡೋದಕ್ಕೆ ನಮಗೆ ಎರಡು ಕಣ್ಣು ಸಾಕಾಗಲ್ಲ ನೋಡಿ. ಆ ಥರ ನಮಗೆ ಎಲ್ಲ ಕೂಡಿ ಬರುತ್ತೆ. ಶುಕ್ರನ ಒಂದು ಆಶೀರ್ವಾದ ಇದ್ದರೆ ಆ ಮನೆಯಲ್ಲಿ ಸುಖ, ಶಾಂತಿ, ಅಭಿವೃದ್ಧಿ ಅನ್ನೋದು ಆಗ್ತಾ ಇರುತ್ತೆ. ಅದಕ್ಕೆ ಇವತ್ತು ಚತುರ್ಥಿ ಆಗಿರೋದ್ರಿಂದ ಗಣಪತಿ ಸ್ವಾಮಿಗೆ ಬಿಳಿ ಕಲ್ಲರಲ್ಲಿ, ವೈಟ್ ಕಲ್ಲರಲ್ಲಿರುವಂಥ ಒಂದು ಧೋತಿಯನ್ನು ಸಾಧ್ಯವಾದರೆ ನೀವು ತಗೊಂಡೋಗಿ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ತಕ್ಷಣಕ್ಕೆ ಅಂದರೆ ಮನೆಗೆ ಕೊಂಡ್ಕೊಂಡು ಬಂದು ದೇವರ ಮುಂದೆ ಇಟ್ಬಿಟ್ಟು ನೀವು ಅದನ್ನು ಇನ್ನೊಂದು ದಿನ ಗಣಪತಿ ದೇವಸ್ಥಾನಕ್ಕೆ ತಗೊಂಡೋಗಿ ನೀವು ಕೊಡಬಹುದು. ಆ ಕೊಟ್ಟಾಗ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಂಡು ಇವತ್ತು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.